ಸಂಸದ pratap simha ಅವ್ರಿಗೆ ಯಾಕೆ ಟಿಕೆಟ್ ಮಿಸ್ ಆಗ್ತಾ ಇರಬಹುದು, ಅದಕ್ಕೆ ಕಾರಣಗಳು ಏನು ಅಂತ ನಾವು ಗಮನಿಸಿದ್ರೆ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಬಲಿಯಾಗಿದ್ದಾರಾ pratap simha ಅವರು? ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇರೋದು ಇದೇ ಕಾರಣಕ್ಕೆ ಅವ್ರಿಗೆ ಟಿಕೆಟ್ ಮಿಸ್ ಅಂತ ಹೇಳಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅವ್ರಿಗೆ ಟಿಕೆಟ್ ಮಿಸ್ ವಿಚಾರ. ವರುಣ ಶಿಕಾರಿ ಪಾಲಿಟಿಕ್ಸ್ಗೆ pratap simha ಬಲಿಯಾಗ್ತಿದ್ದಾರೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಪಾಲಿಟಿಕ್ಸ್ ನಿಂದ pratap simhaಗೆ ಟಿಕೆಟ್ ಇಲ್ವಾ ಅನ್ನುವಂತಹ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗ್ತಾ ಇದೆ. ಈ ಬಗ್ಗೆ ಚರ್ಚೆ, ವರುಣ ಶಿಕಾರಿಯ ಬಗ್ಗೆ ಹೆಚ್ಚಾಗಿದೆ ಚರ್ಚೆಗಳು. ನೀನು ವರುಣಕ್ಕೆ ಬರಬೇಡ ಅಂತ ವಿಜಯೇಂದ್ರ, ನಾನು ಶಿಕಾರಿ ಮಾಡಲ್ಲ ಅಂತ ಯಡಿಯೂರಪ್ಪ. ಆ ರೀತಿಯ ಒಪ್ಪಂದ ಲೋಕಸಭೆಯಲ್ಲೂ ಕೂಡ ಮುಂದುವರೆದಿದೆ ಅಂತ pratap simha ಅವರ ಬೆಂಬಲಿಗರು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇರೋದು ಸಂಸದ pratap simha ಅವರಿಗೆ ಯಾಕೆ ಟಿಕೆಟ್ ಮಿಸ್ ಆಗ್ತಾ ಇರಬಹುದು ಅಂತ. ಸಹಜವಾಗಿ ಅವರ ಬೆಂಬಲಿಗರಿಗೆ ಅಸಮಾಧಾನ ಉಂಟು ಮಾಡಿದೆ ಈ ಬೆಳವಣಿಗೆ. ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರೆ ಆ ಭಾಗದಲ್ಲಿ ಬಂದು ನೋಡಿ ಅಭಿವೃದ್ಧಿ ಮಾತನಾಡುತ್ತೆ, ಆ ಕಾರಣಕ್ಕೆ ನೀವು ಸಂಸದ pratap simha ಅವರಿಗೆ ನೀವು ಟಿಕೆಟ್ ಕೊಡ್ಲೇಬೇಕು ಅನ್ನುವಂತ ಒತ್ತಾಯ. ಇಲ್ಲಿ ವಿರೋಧ ಪಕ್ಷದಿಂದ ಅವ್ರಿಗೆ ಟಿಕೆಟ್ ಮಿಸ್ ಆಗ್ತಾ ಇದೆ, ಯಾರೋ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಿದ್ದಾರೆ, ಈ ಬಾರಿ ನಾವೇನೋ ಹೊಸ ಮುಖಗಳಿಗೆ ಮಣೆ ಹಾಕ್ತೀವಿ ಅನ್ನುವಂತ ಯೋಚನೆನ ಅಂದ್ರೆ ಖಂಡಿತ ಇಲ್ಲ. ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು ಅವ್ರಿಗೆ ಟಿಕೆಟ್ ಮಿಸ್ ಆಗುವಲ್ಲಿ ಸ್ವಪಕ್ಷದವರೇ ಇಂಥದ್ದೊಂದು ತಂತ್ರ ರೂಪಿಸಿದ್ದಾರೆ ಎನ್ನುವಂತ ವಿಚಾರ pratap simha ಅವರ ಬೆಂಬಲಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವಿನೋದ್, ಪ್ರಶ್ನೆ ಇರೋದು pratap simha ಅವ್ರಿಗೆ ಯಾಕೆ ಟಿಕೆಟ್ ಮಿಸ್ ಆಗ್ತಾ ಇದೆ, ಪ್ರಮುಖ ಕಾರಣಗಳು ಏನು? ಮೋಸ್ಟ್ಲಿ ವಿರೋಧ ಪಕ್ಷಕ್ಕಿಂತ ಸ್ವಪಕ್ಷದಲ್ಲೇ ವಿರೋಧಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರಾ pratap simha ಅವ್ರಿಗೆ?
ಶ್ರುತಿ, ಎಕ್ಸಾಕ್ಟ್ಲಿ ನೀವು ಹೇಳಿದ್ದು ಬಹಳ ಸತ್ಯ. ಯಾಕಂತಂದ್ರೆ pratap simha ಅವ್ರಿಗೆ ವಿರೋಧ ಪಕ್ಷಗಳಿಗಿಂತ ಸ್ವಪಕ್ಷದಲ್ಲೇ ಸಾಕಷ್ಟು ಹಿತಶತ್ರುಗಳಿದ್ದಾರೆ ಅನ್ನುವಂತಹ ವಿಚಾರ ಈಗ ಸಾಕಷ್ಟು ಬೆಳಕಿಗೆ ಬರ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ವಿಧಾನಸಭಾ ಚುನಾವಣೆ ಸೋಲಿನ ಬಳಿಕ ಮೊದಲು ಧ್ವನಿ ಎತ್ತಿದ್ದೆ ಸಂಸದ pratap simha ಅವರು. ಈ ವಿಚಾರವನ್ನೇ ಮುಂದಿಟ್ಟುಕೊಂಡು, ಅಂದ್ರೆ ಅವತ್ತು ಮಾತನಾಡಿದಂತಹ ಮಾತನ್ನೇ ಇವತ್ತು ಆ ಪರಿಗಣನೆಗೆ ತೆಗೆದುಕೊಂಡು ಬಹಳ ಪ್ರಮುಖವಾಗಿ ರಾಜ್ಯ ನಾಯಕರ ಸಾಕಷ್ಟು ಜನರು ಕೂಡ ಈ ಒಂದು ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಮಿಸ್ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಬಹಳ ಸಾಕ್ಷಿ ಎಂಬಂತೆ ಈಗಾಗಲೇ ಆ ಬಹುತೇಕ ಅವರಿಗೆ ಟಿಕೆಟ್ ಮಿಸ್ ಆಗುವಂತಹ ಚರ್ಚೆಗಳು ಕೂಡ ಈಗಾಗಲೇ ಕ್ಷೇತ್ರದಾದ್ಯಂತ ನಡೀತಾ ಇರುವಂತದ್ದು. ವರುಣಾ ಕ್ಷೇತ್ರದಲ್ಲಿ ಬಹಳ ಪ್ರಮುಖವಾಗಿ ಆ ಈಗಾಗಲೇ ಏನೋ ಆ ಬಹಳ ಪ್ರಮುಖವಾಗಿ ವರುಣಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲೂ ಕೂಡ ಆ ಸಂಸದ pratap simha ಅವರು ಸೋಮಣ್ಣ ಅವರ ಪರವಾಗಿ ಸಾಕಷ್ಟು ಹೋರಾಟವನ್ನು ನಡೆಸಿದ್ರು. ಜೊತೆಗೆ ಪ್ರತಿನಿತ್ಯವೂ ಕೂಡ ಅವರ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ರು. ಇದು ಎಲ್ಲ ಒಂದು ಕಡೆ ಆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಕೆಂಗಣ್ಣಿಗೆ ಗುರಿಯಾದಂತೆ ಕಾಣ್ತಾ ಇದೆ. ಇದರ ನಾವು ಹೇಳ್ತಾ ಇರುವಂತಲ್ಲ, ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಸಾಕಷ್ಟು ಪೋಸ್ಟ್ಗಳಾಗ್ತಾ ಇದ್ದಾರೆ. ಅಂದ್ರೆ ಆ ವರುಣಾ ಕ್ಷೇತ್ರಕ್ಕೆ ನೀವು ಬರಬೇಡಿ, ಶಿಕಾರಿಪುರಕ್ಕೆ ನಾವು ಬರೋದಿಲ್ಲ ಅನ್ನುವಂತಹ ಪೋಸ್ಟ್ಗಳನ್ನ ಹಾಕಿ ಈಗಾಗಲೇ ಇದೇ ವಿಚಾರ, ಅಂದ್ರೆ ಈ ಒಂದು ವಿಚಾರವೇ ಸಂಸದ pratap simha ಅವರಿಗೆ ಸಾಕಷ್ಟು ಮುಳುವಾಗಿರುವಂತದ್ದು. ಜೊತೆಗೆ ಅವರಿಗೆ ಟಿಕೆಟ್ ಮಿಸ್ ಆಗೋದಕ್ಕೆ ಈ ಒಂದು ಮೈತ್ರಿಯೇ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡ್ತಾ ಇರುವಂತದ್ದು ಅಂತೇಳಿ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು. ಅಯ್ಯ ಅಂದ್ರೆ ವರ್ಣಾ ಕ್ಷೇತ್ರದಲ್ಲಿ ಸೋಮಣ್ಣವರ ಗೆಲ್ಲಿಸೋದಕ್ಕೆ pratap simha ಅವರು ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ರು. ಈಗಾದ್ರೂ ಕೂಡ ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರು ಪ್ರಚಾರಕ್ಕೆ ಬರಲಿಲ್ಲ. ಇದು ಎಲ್ಲ ಒಂದು ಕಡೆ ಸೋಮಣ್ಣ ಅವರಿಗೆ ಸಾಕಷ್ಟು ಸೆಟ್ ಬ್ಯಾಕ್ ಆಯಿತು. ಇದೇ ಕಾರಣಕ್ಕಾಗಿ ಸುಮಾರು ಮೂವತ್ತೈದು ಸಾವಿರ ಅಂತರಗಳಲ್ಲಿ ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಸೋಲನ್ನು ಅನುಭವಿಸಬೇಕಾಯಿತು. ಸೊ ಹೀಗಾಗಿ ಅಂದು ಹೋರಾಟ ಮಾಡಿದ್ದು ಇವತ್ತು pratap simha ಅವರಿಗೆ ಮುಳುವಾಗ್ತಾ ಇದೆ ಅನ್ನುವಂತಹ ಚರ್ಚೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಸೊ ಹೀಗಾಗಿ ಇವತ್ತು ನಾಳೆ ಇಲ್ಲಿ ಇವತ್ತು ಸಭೆ ಕೂಡ ಇದೆ. ಈ ಒಂದು ಸಭೆಯಲ್ಲಿ ಆ, ಎಲ್ಲೋ ಒಂದು ಕಡೆ ಬಹುತೇಕ ಅವರಿಗೆ ಟಿಕೆಟ್ ಮಿಸ್ ಆದ ಸಂದರ್ಭದಲ್ಲಿ ಈ ವಿಚಾರ ಅಂದ್ರೆ ಮೈಸೂರು ಲೋಕಸಭಾ pratap simha ಅವರಿಗೆ ಟಿಕೆಟ್ ಮಿಸ್ ಆದಂತ ವಿಚಾರ ಬಹುದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗುತ್ತೆ, ಸಾಕಷ್ಟು ವಿರೋಧಗಳು ವ್ಯಕ್ತವಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಈ ವಿಚಾರ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ ಶ್ರುತಿ.
ಓಕೆ ವಿನೋದ್, ಓಕೆ ವಿನೋದ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.